ನಾನು ಬಸ್ರಿ ಆಗಿರೋ ಹೆಣ್ಮಕ್ಳುಗಳಿಗೆ ಮತ್ತು ತಾಯಿ ಆಗಬೇಕು ಅಂದ್ಕೊಳ್ತಿರೋ ಹೆಣ್ಮಕ್ಳುಗಳಿಗೆ ಮುಖ್ಯವಾದ ವಿಷಯನ ತಿಳಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ನಾನೇನು ಹೇಳಬೇಕು ಅಂದ್ಕೊಂಡಿದ್ದೀನಿ ನಿಮಗೆ ಅರ್ಥ ಆಗತ್ತೆ. ನನಗೆ ಎರಡು ದಿವಸ ಹಿಂದೆ ಒಂದು ಅಜ್ಜಿ ಸಿಕ್ಕಿದ್ರು. ಅದು ನಂಗೆ ಅವ್ರು ನನಗೆ ತುಂಬ ಬೇಕಾದವರು. ಅವ್ರು ಸಿಕ್ಕಿ ನಂಗೊಂದು ಮಾತು ಹೇಳಿದ್ರು. ಅದೇನು ಅಂತಂದರೆ, ಅವ್ರ ಜೀವನದಲ್ಲಿ ಏನು ತಪ್ಪು ಮಾಡಿದ್ರು, ಆ ತಪ್ಪಿಂದ ಅವ್ರ ಜೀವನ ಏನಾಯಿತು ಅನ್ನೋದನ್ನು ನಂಗೆ ಹೇಳಿದ್ರು. ತುಂಬ ನೋವಾಯಿತು. ಹಾಗಾಗಿ ನಿಮ್ಗಳಿಗೆಲ್ಲ ಯಾಕೆ ಈ ವಿಷಯ ಹೇಳಬಾರ್ದು ಅಂಥೇಳಿ ಅನಿಸ್ತು. ಹಾಗಾಗಿ ಈ ವಿಷಯ ನಾನು ಹೇಳ್ತಿದ್ದೀನಿ. ಅದೇನು ಅಂತಂದರೆ, ಅವ್ರ ಮದುವೆ ಆಗಿ ಮೂರು ವರ್ಷಕ್ಕೆ ಬಸರಿ ಆದರು. ಬಸರಿ ಆಗಿ ಒಂದು ಮೂರ್ನಾಲ್ಕು ತಿಂಗಳಿಗೇನೆ ಮಗುನ ಏನು ಓದಿಸ್ಬೇಕು ಅಂಥೇಳಿ ಮಾತಾಡ್ತಿದ್ದಾಗ ಅಜ್ಜಿ ಅಂದ್ರಂತೆ ಗಂಡನ ಹತ್ರ, ನೋಡಿ ನಾನು ಡಾಕ್ಟ್ರ್ ಓದಬೇಕು ಅಂದ್ಕೊಂಡೆ, ಕೆಲವು ಕಾರಣಾಂತರಗಳಿಂದ ನಂಗೆ ಆಗಲಿಲ್ಲ ಓದೋಕ್ಕೆ. ಆದರೆ ನಮ್ಮ ಮಗನ ಯಾಕೆ ಓದಿಸ್ಬಾರ್ದು, ಹೆಣ್ಣಾಗಲಿ ಗಂಡಾಗಲಿ ಓದಿಸ್ಬೇಕು ಅನ್ನೋ ಆಸೆ ಇದೆ ನನಗೆ, ನಾನು ಓದಿಸ್ತೀನಿ ಅಂಥೇಳಿ ಆ ಅಜ್ಜಿ ಅಂದ್ರಂತೆ. ಸರಿ, ನಿನ್ನಿಷ್ಟ, ಓದಿಸು, ಏನು ಪರವಾಗಿಲ್ಲ, ಓದ್ಸೋಣ ಅಂಥೇಳಿ ಆ ಗಂಡ, ಆ ಅಜ್ಜಿ ಗಂಡ ಹೇಳಿದ್ರಂತೆ. ಸರಿ ಅಂಥೇಳಿ ಮಗು ಆಗತ್ತಂತೆ. ಸೇರಿಸೋ ಸಮಯದಲ್ಲೇ ಸ್ಕೂಲ್ಗೆ ಸೇರಿಸ್ತಾರೆ. ಮತ್ತು ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಸಾಲಗಳು ಮಾಡಿ ನನ್ನ ಮಗನ ಚೆನ್ನಾಗಿ ಓದಿಸ್ಬೇಕು ಅಂಥೇಳಿ ಚೆನ್ನಾಗಿ ಓದಿಸಿ ಡಾಕ್ಟ್ರನ್ನ ಕೂಡ ಮಾಡಿದ್ರಂತೆ. ಆ ಮಗನ ಹಾರ್ಟ್ ಸ್ಪೆಷಲಿಸ್ಟ್ ಆದನಂತೆ. ಆ ಮಗನೂ ತುಂಬ ಚೆನ್ನಾಗಿ ಓದಿದ್ನಂತೆ. ಒಳ್ಳೆ ಪರ್ಸೆಂಟೇಜಲ್ಲೇ ಮಾರ್ಕ್ಸ್ ಬಂತು, ಓದದ, ಪಾಸಾಯಿತು. ಎಲ್ಲ ಆದಮೇಲೆ ಅಬ್ರಾಡಲ್ಲೇ ಒಂದು ಪೋಸ್ಟ್ ಸಿಕ್ತಂತೆ ಆ ಮಗನಿಗೆ, ಹಾರ್ಟ್ ಸ್ಪೆಷಲಿಸ್ಟಾಗಿ. ಜಾಸ್ತಿ ಸಂಬಳ ಅಂತೆಲ್ಲ ಗೊತ್ತಾಗಿ ತುಂಬ ಖುಷಿ ಪಟ್ರಂತೆ ತಂದೆ ತಾಯಿ ಇಬ್ಬರು. ಆಯ್ತಪ್ಪ, ನೀ ಚೆನ್ನಾಗಿ ಓದಿದ್ಯಾ, ಈಗ ಒಳ್ಳೆ ಚಾನ್ಸ್ ಸಿಕ್ಕಿದೆ ನಿನಗೆ, ಹೋಗು, ಅಲ್ಲೊಂದು ಸ್ವಲ್ಪ ವರ್ಷ ಇದ್ದು ಬಂದ್ಬಿಡು ಇಲ್ಲಿಗೆ ಅಂತ ಹೇಳಿ ಆ ತಂದೆ ತಾಯಿ ಹೇಳಿದ್ರಂತೆ. ಆಯ್ತಪ್ಪ ಆಯಿತು ಅಂತ ಹೇಳಿ ಆ ಮಗ ಅಬ್ರಾಡ್ಗೆ ಹೋದ್ನಂತೆ. ಆಮೇಲೆ ಕೆಲವು ತಿಂಗಳು ಅಂದರೆ ಫೋನಲ್ಲಿ ಮಾತಾಡ್ತಿದ್ನಂತೆ ಮಗ ತಂದೆ ತಾಯಿ ಹತ್ರ. ಕೆಲವು ತಿಂಗಳುಗಳು ಕಳೆದ ನಂತರ ಫೋನ್ ಮಾಡಿ ತಾಯಿ ಹೇಳ್ತಾರಂತೆ, ನಿನಗೆ ಹುಡುಗಿ ನೋಡಬೇಕು ಅಂತಿದ್ದೀವಿ, ನಿಂಗೆ ಹೇಗಿರಬೇಕು ಹುಡುಗಿ ಹೇಳು, ಆ ಥರ ಒಂದು ಹುಡುಗಿನೇ ನೋಡ್ತೀನಿ ಅಂಥೇಳಿ ತಾಯಿ ಹೇಳಿದ್ರೆ ಆ ಮಗ ಹೇಳ್ತಾನಂತೆ, ಅಮ್ಮ ಏನು ಅನ್ಕೋಬೇಡ, ನನಗೆ ಗ್ರೀನ್ ಕಾರ್ಡ್ ಹೋಲ್ಡರ್ ಆಗಿರೋ ಹುಡುಗಿ, ಅಂದರೆ ಇಲ್ಲಿ ವಾಸವಾಗಿರೋ ಇಲ್ಲೇ ಹುಟ್ಟಿದಂಥ ಒಂದು ಹುಡುಗಿನ ನಾನು ನೋಡ್ಕೊಂಡಿದ್ದೀನಿ, ಪ್ರೀತಿಸಿ ಮದುವೆನೂ ಆಗಿಬಿಟ್ಟೆ. ನಿಮ್ಗೆ ಈ ವಿಷಯ ಹೇಳಿದ್ರೆ ನೀವು ಒಪ್ಕೊಳ್ಳಲ್ವೇನೋ, ಇನ್ ಕೇಸ್ ಒಪ್ಕೊಂಡ್ರು ಅಲ್ಲಿಗೆ ಕರ್ಕೊಂಬ, ನಾವೇ ಮದುವೆ ಮಾಡ್ತೀವಿ ಅಂತ ಹೇಳ್ತೀರಾ, ಅಲ್ಲಿ ಕಲ್ಚರ್ ನನ್ನ ಹೆಂಡ್ತಿಗೆ ಇಷ್ಟ ಆಗಲ್ಲ, ಹಾಗಾಗಿ ನಿಮ್ಗೆ ಈ ವಿಷಯ ಹೇಳಲಿಲ್ಲ, ಏನೂ ತಿಳ್ಕೊಬೇಡ, ಮದುವೆ ಆಗೋಯ್ತು ನಂದು, ಮದುವೆ ಆಗಿ ಈಗಾಗಲೇ ಆರು ತಿಂಗಳಾಗೋಯ್ತು ನಂದು ಅಂತ ಹೇಳಿ ಮಗ ಹೇಳ್ತಾನಂತೆ. ಅವ್ರಿಗಿದ್ದಿದ್ದು ಒಬ್ಬನೇ ಮಗ, ಆ ಮಗನೇ ಹೀಗೆ ಹೇಳಿಬಿಟ್ಟ. ಸರಿ, ತುಂಬ ನೋವಾಗತ್ತೆ, ಆದರೂ ಏನು ಮಾಡೋದು, ಕ್ಷಮಿಸ್ತಾರೆ ತಾಯಿ ತಂದೆ ಅಲ್ವಾ, ಏನೂ ಮಾತಾಡಲಿಲ್ಲ. ಸರಿ ಆಯ್ತಪ್ಪ, ಮದುವೆ ಅಂತೂ ಆಗಿಬಿಟ್ಟು ನಾ ಹೇಗೋ ಇಲ್ಲಿ ಮ್ಯಾನೇಜ್ ಮಾಡ್ತೀನಿ ಬಿಡು, ಅಟ್ಲೀಸ್ಟ್ ಇಲ್ಲಿಗೆ ಬಾ, ಎದುರಿಗೆ ನೀನು ನನ್ನ ಸೊಸೆನ ನಾನು ನೋಡಿ ನೋಡಬೇಕು ಅಂತಿದೆ, ನೋಡಿ ನೋಡ್ತೀನಿ ನಾನು, ಕರ್ಕೊಂಡು ಬಾ ಅಂಥೇಳಿ ಅಂದರೆ ಆಯ್ತಮ್ಮ ನೋಡ್ಕೊಂಡು ಬರ್ತೀನಿ ಅಂಥೇಳಿ ಮಗ ಹೇಳಿದ್ನಂತೆ. ಹಾಗೆ ಹೇಳಿಬಿಟ್ಟು ಫೋನ್ ಕಟ್ ಮಾಡಿದ್ರಂತೆ. ತಂದೆ ತಾಯಿ ಇಬ್ರಿಗೂ ತುಂಬ ದುಃಖ ಆಗತ್ತೆ. ಆದರೆ ಆ ಮಗನ ಮೇಲೆ ಏನೂ ಕೋಪ ಮಾಡ್ಕೊಳ್ಳಿಲ್ಲ. ಯಾಕೆ ಅಂತಂದರೆ ಅವ್ರು ಮುಂಚಿಂದನೂ ನನ್ನ ಮಗ ಡಾಕ್ಟ್ರ್ ಓದಬೇಕು, ನನ್ನ ಮಗನ ಹೊರದೇಶಕ್ಕೆ ಕಳಿಸ್ಬೇಕು ಅಂತ ಆಸೆ ಪಟ್ವಿ, ಆದರೆ ಹೊರದೇಶಕ್ಕೆ ಕಳಿಸಿದ್ರೆ ನಾಳೆ ಇಲ್ಲವನು ಬಂದಿರ್ತಾನ, ಅಲ್ಲಿ ಅಡ್ಜಸ್ಟ್ ಆಗ್ಬಿಟ್ರೆ ಇಲ್ಲಿ ಬರೋಕ್ಕೆ ಇಷ್ಟಪಡ್ತಾನ, ನಮ್ಮನ್ನು ಕಡೆಗಾಲಕ್ಕೆ ನೋಡ್ಕೊಳ್ತಾನ ಅನ್ನೋದನ್ನ ನಾನು ಯೋಚನೆನೇ ಮಾಡಲಿಲ್ಲ, ತಪ್ಪು ಮಾಡಿಬಿಟ್ಟೆ, ಈಗ ಅರ್ಥ ಆಗ್ತಿದೆ, ಏನು ಮಾಡೋದು, ಅದನ್ನು ನಾವು ತಪ್ಪನ್ನು ಸರಿ ಮಾಡ್ಕೊಳಕ್ಕಾಗಲ್ಲ ಹೇಳಿ ಅವ್ರನ್ನ ಅವ್ರು ಬೈಕೊಂಡು ಚೆನ್ನಾಗಿ ಮಲ್ಕೊಂಡ್ರಂತೆ. ಅದಾದ ಎರಡು ದಿವಸಕ್ಕೆ ಅಜ್ಜಿ ಗಂಡ ಸತ್ತು ಹೋದರು ಪಾಪ. ಮತ್ತೆ ಫೋನ್ ಮಾಡ್ತಾರಂತೆ ಆ ತಾಯಿ, ಅಂದರೆ ಆ ಅಜ್ಜಿ ಮಗಂಗೆ, ನೋಡಪ್ಪ ನಿಮ್ಮ ತಂದೆ ಸತ್ತು ಹೋದರು, ನನಗಿರೋ ನೀನೊಬ್ಬನೇ ಮಗ, ಬಂದು ಕಾರ್ಯ ಮಾಡಬೇಕಲ್ಲಪ್ಪ, ತಿಥಿ ಮಾಡಬೇಕು ಬಾಪ್ಪ ಅಂಥೇಳಿ ಅಜ್ಜಿ ಕರೆದ್ರೆ, ಅಮ್ಮ ನೀನು ಅಂದ್ಕೊಂಡ ತಕ್ಷಣ ನಾನು ಬರೋಕ್ಕಾಗಲ್ಲ, ಏನೂ ತಿಳ್ಕೊಳ್ಬೇಡ, ನಮ್ಮ ರಿಲೇಟಿವ್ಸ್ ಬೇಕಾಷ್ಟು ಜನ ಇದ್ದಾರಲ್ಲ, ದುಡ್ಡು ಕಳಿಸ್ತೀನಿ, ನಿಂಗೆ ಎಷ್ಟು ಲಕ್ಷ ಬೇಕೋ ಅಷ್ಟು ಲಕ್ಷ ನಿನಗೆ ಕಳಿಸ್ತೀನಿ, ಯಾರೋ ಒಬ್ರು ನೋಡಿ ಮಾಡಿಸ್ಬಿಡು ಕಾರ್ಯನ ಪೂರ್ತಿ, ನಾನು ಬಂದ ತಕ್ಷಣ ಏನು ಅಪ್ಪ ಎದ್ದು ನಿಂತು ಬಿಡ್ತಾರಾ ಅಥವಾ ಬದುಕ್ಬಿಡ್ತಾರಾ ಸತ್ತೋರು, ಆ ಥರ ಎಲ್ಲ ಅನ್ಕೋಬೇಡಮ್ಮ, ಮಾಡಿಸು, ಯಾರು ಯಾರೋ ಒಬ್ಬರು ಸಿಗ್ತಾರೆ ಮಾಡಿಸು ಅಂತ ಹೇಳಿ ಮಗ ಹೇಳ್ತಾನಂತೆ. ಏನೂ ಮಾತಾಡೋಕ್ಕೆ ಬಾಯೇ ಬರಲ್ವಂತೆ ಅಜ್ಜಿಗೆ, ತುಂಬ ದುಃಖ ಆಗ್ಬಿಡತ್ತಂತೆ. ಸರಿ ಫೋನ್ ಕಟ್ ಮಾಡಿಬಿಡ್ತಾರಂತೆ. ಕಟ್ ಮಾಡಿಬಿಟ್ಟು ಕಾರ್ಯ ಎಲ್ಲ ಮುಗೀತು. ಅದೇ ಮ ಅಜ್ಜಿ ಹೇಳಿದ್ದಿಷ್ಟೇ ನನಗೆ, ನೋಡಮ್ಮ ನಾನು ಡಾಕ್ಟ್ರು ಮಾಡಬೇಕು, ಹೊರದೇಶಕ್ಕೆ ಕಳಿಸ್ಬೇಕು, ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು ನನ್ನ ಮಗ ಅಂದ್ಕೊಂಡೆ, ನಾನು ಸರಿಯಾದ ಸಂಸ್ಕಾರ ಕೊಡಲಿಲ್ಲ ನನ್ನ ಮಗಂಗೆ. ಬರೀ ಅಂದರೆ ಒಂದು ವಯಸ್ಸು ಬರ್ತಿದ್ದ ಹಾಗೆ ನೀನು ಡಾಕ್ಟ್ರು ಓದಬೇಕು, ಲಕ್ಷ ಲಕ್ಷ ಸಂಪಾದನೆ ಮಾಡಬೇಕು, ಹೊರದೇಶಕ್ಕೆ ಹೋಗಬೇಕು, ಇದಿಷ್ಟೇ ತಲೆ ತುಂಬ ಹಾಕ್ಬಿಟ್ಟಿದ್ದೆ ನಾನು ನನ್ನ ಮಗಂಗೆ. ನನ್ನ ತಪ್ಪು, ನಾನು ಸರಿಗೆ ಬೆಳೆಸಲಿಲ್ಲ, ನಾನು ಸರಿಯಾಗಿ ಸಂಸ್ಕಾರ ಕೊಡಲಿಲ್ಲ, ನೀನು ಆ ಥರ ಮಾಡಬೇಡಮ್ಮ, ನಿನ್ನ ಮಗಂಗೆ ಸರಿಯಾದ ಸಂಸ್ಕಾರ ಕೊಡು, ಹೊರದೇಶ ಹೊರದೇಶ ಅಂತ ಹೇಳಿ ಹೇಳಬೇಡ ನಿನ್ನ ಮಗಂಗೆ, ಇಲ್ಲೇ ಓದಿಸು. ನಮ್ಮ ಭಾರತದಲ್ಲಿ ಹುಟ್ಟೋದಕ್ಕೆ ಎಷ್ಟೋ ಕೋಟಿ ಜನ್ಮದ ಪುಣ್ಯ ಮಾಡಿದರೆ ಮಾತ್ರ ಈ ಭಾರತ ಭೂಮಿನಲ್ಲಿ ನಾವು ಹುಟ್ಟುತ್ತೀವಿ. ಈಗ ನಿಮ್ಗೆ ಅರ್ಥ ಆಗಿದೆ ಈ ಅಜ್ಜಿ ಕಥೆನ ಕೇಳಿ. ಒಳ್ಳೆ ಸಂಸ್ಕಾರ ಕೊಡಬೇಕು ಅಂತಲೂ ಕೆಲವ್ರು ಅಂದ್ಕೊಂಡಿರ್ತೀರ ಅಂತ ನನಗೆ ಗೊತ್ತು. ಆದರೆ ಒಂದು ಮಾತ್ರ ಹೇಳ್ತೀನಿ, ನೀವು ಮಕ್ಕಳು ಬೆಳೆದ ಮೇಲೆ ಒಂದೇ ಅಲ್ಲ, ಹೊಟ್ಟೆಲಿದ್ದಾಗಲೇ ನಾಲ್ಕು ತಿಂಗಳು ಐದು ತಿಂಗಳಿದ್ದಾಗಲೇ ನೀವು ಕೂಡ ರಾಮಾಯಣ, ಮಹಾಭಾರತ, ಭಾಗವತ ಇಂಥ ಕತೆಗಳನ್ನ ಕೇಳಿ ನಿಮ್ಮ ಮಕ್ಕಳು ಸಂಸ್ಕಾರವಂತವಾಗಿ ಬೆಳೀತಾರೆ. ಇಷ್ಟು ಹೇಳಬೇಕು ಅಂದ್ಕೊಂಡೆ. ಯಾಕೆ ಅಂತಂದರೆ ನಾನು ಕೂಡ ಬಸ್ರಿ ಇದ್ದಾಗ ಪ್ರಹ್ಲಾದ ಚರಿತ್ರೆ ಕೇಳಬೇಕು ಅನ್ನಿಸ್ತಿತ್ತು. ಹಾಗಾಗಿ ನಾನು ಅದನ್ನು ಕೇಳ್ತಾ ಇದ್ದೆ. ಮಧ್ಯಾಹ್ನ ನಿದ್ದೆ ಬರ್ತಿದೆ ಅಂತಂದಾಗ ಅದನ್ನು ಹಾಕ್ಕೊಂಡು, ಅಂದರೆ ಪ್ರಹ್ಲಾದ ಚರಿತ್ರೆ ಹಾಕ್ಕೊಂಡು ಇಯರ್ಫೋನ್ ಹಾಕ್ಕೊಂಡು ಮಲ್ಕೊಂಡು ಬಿಡ್ತಿದ್ದೆ. ಯಾಕೆಂದರೆ ಮಗು ಕೇಳುತ್ತೆ ಅಂತ ನನಗೆ ಗೊತ್ತು, ನಮ್ಮ ತಂದೆ ಹೇಳ್ತಿದ್ರು. ಹಾಗಾಗಿ ಹಾಗೆ ಆ ಥರ ಹಾಕ್ಕೊಂಡು ಕೇಳ್ತಾ ಮಲ್ಕೊಂಡು ಬಿಡ್ತಿದ್ದೆ. ಈಗ ನನ್ನ ಮಗಂಗೆ ನಾಲ್ಕು ವರ್ಷ. ಈಗಲೂ ಕೂಡ ನನ್ನ ಮಗ ರಾಯರ ಮಠಕ್ಕೆ ಹೋಗೋಣ, ರಾಯರು ರಾಯರು ಅಂತ ಹೇಳ್ತಾನೆ, ರಾಯರ ಶ್ಲೋಕನ ಹೇಳ್ತಾನೆ. ಯಾಕೆ ಅಂತಂದರೆ ನಾವು ಹೇಗೆ ಸಂಸ್ಕಾರ ಹಾಕ್ತೀವಿ ಮಕ್ಕಳು ಹಾಗೆ ಬೆಳೀತಾರೆ. ಹೊರಗೆ ಬಂದಮೇಲೆ ನಾವು ಆ ಥರ ಒಳ್ಳೆ ರೀತಿಯಿಂದ ಬೆಳೆಸ್ತೀವಿ ಅನ್ನೋದಲ್ಲ, ಗರ್ಭದಲ್ಲಿದ್ದಾಗಲೇ ಸಂಸ್ಕಾರ ಅನ್ನೋದು ಕೊಡಬೇಕು. ಅದು ಮುಖ್ಯವಾದ ಒಂದು ಕರ್ತವ್ಯ ತಾಯಿಯಾಗಿ ನಮ್ಮದು. ಹಾಗಾಗಿ ಹೊಟ್ಟೆಲಿದ್ದಾಗಲೇ ನೀವು ಸಂಸ್ಕಾರ ಹಾಕಕ್ಕೆ ಪ್ರಯತ್ನ ಪಡಿ ನಿಮ್ಮ ಮಕ್ಕಳಿಗೆ. ಯಾಕೆ ಅಂತಂದರೆ ಹೊರದೇಶದಲ್ಲಿದ್ದವರು ಈಗ ನಮ್ಮ ಭರತ ಭೂಮಿಗೆ ಬಂದು ಇಲ್ಲಿ ಒಂದು ಪುರಾಣ ಕಥೆಗಳನ್ನ ಕೇಳಿ ಇಷ್ಟಪಟ್ಟು ಅವ್ರ ಮಕ್ಕಳಿಗೆ ಎಷ್ಟೆಷ್ಟೋ ಪುರಾಣ ಕಥೆಗಳಲ್ಲಿ ಬರುವ ರಾಜರ ಕಥೆಗಳನ್ನೆಲ್ಲ, ಸಾರಿ, ರಾಜರ ಹೆಸರುಗಳನ್ನೆಲ್ಲ ಇಡ್ತಾ ಇದ್ದಾರೆ. ಯಾವುದೋ ಒಂದು ವಿಡಿಯೋ ನೋಡಿ ನಂಗೆ ತುಂಬ ಖುಷಿ ಆಯಿತು. ಹೊರದೇಶದಲ್ಲಿರೋರೆಲ್ಲ ಬಂದು ಇಲ್ಲಿ ಇಷ್ಟಪಟ್ಟು ಇಲ್ಲೇ ಇರೋರು ಇದ್ದಾರೆ ಎಷ್ಟೋ ಜನ. ಆದರೆ ನಮ್ಮವರು ಹೊರದೇಶಕ್ಕೆ ಹೋಗಿ ಕ್ರಿಶ್ಚಿಯನ್ ಸಂಸ್ಕೃತಿ ಇಷ್ಟಪಟ್ಟು ಅಲ್ಲಿ ಅಂತೆ ಇರಬೇಕು ಅಂಥೇಳಿ ಇಷ್ಟಪಡ್ತಿದ್ದಾರೆ. ಯಾಕೆ ಹೀಗಾಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಆದರೆ ಆದಷ್ಟು ತಾಯಿ ತಂದೆ ಮಕ್ಳಿಗೆ ಸಂಸ್ಕಾರ ಕೊಡಬೇಕು. ಹೀಗಿರಿ ಅಂತ ನಾನು ಹೇಳ್ತಿದ್ದೀನಿ, ಹೀಗೆ ಇದ್ದರೆ ಚೆನ್ನಾಗಿರತ್ತೆ ಅಂತ ಕೂಡ ಹೇಳ್ತೀನಿ ನಾನು. ಇದ್ರ ಮೇಲೆ ನಿಮ್ಮಿಷ್ಟ, ನಿಮ್ಗೇನು ಅನಿಸುತ್ತೋ ನೀವಿರಿ. ಆದರೆ ನಮ್ಮ ಜೀವನ ಸಾರ್ಥಕ ಆಗೋದು ಯಾವಾಗ ಅಂದರೆ ನಮ್ಮ ಮಕ್ಕಳು ಸರಿಯಾಗಿ ಬೆಳೆದಾಗ ಮಾತ್ರ. ನಮ್ಮ ದೇಶದಲ್ಲಿ ಹುಟ್ಟಿ ನಮ್ಮ ದೇಶದ ಬಗ್ಗೆ ನಾವೇ ಕೇವಲವಾಗಿ ನೋಡಿದ್ರೆ ಹೇಗೆ? ಏನಾಗ್ತಾ ಇದೆ ಅಂದರೆ ನಮ್ಮ ತಾಯಿನ ನಾವೇ ಒದ್ದು, ಕಾಲಿಂದ ಒದ್ದು ಬೇರೆ ಒಂದು ತಾಯಿನ ನೀವು ತಾಯಿ ಅಂತ ಕರಿತಿದ್ದೀರಾ, ಅದು ನಿಮ್ಗೆ ಅರ್ಥ ಆಗ್ತಿಲ್ಲ. ಇದ್ರ ಮೇಲೆ ನಿಮ್ಮಿಷ್ಟ, ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ.